ಸುಮಾರು ಜನ ಕೇಳಿದ್ರಿ, ನಾವೆಷ್ಟು ವೇಟ್ ಗೇನ್ ಆಗಬೇಕು ಪ್ರೆಗ್ನೆನ್ಸಿ ಟೈಮಲ್ಲಿ ಅಂತ. ಸೊ ಈ ವಿಚಾರವಾಗಿ ಹೇಳಬೇಕು ಅಂತ ಅಂದರೆ, ನಮ್ಮದು ಬಾಡಿ ಮಾಸ್ ಇಂಡೆಕ್ಸ್, BMI ಅಂತ ಹೇಳ್ತೀವಿ. ಸೊ BMI ನೋಡಿಕೊಂಡು ನಾವು ಡಾಕ್ಟರ್ಸ್ಗಳು ನಿಮಗೆ ಎಷ್ಟು ವೇಟ್ ಗೇನ್ ಆಗ್ಬೋದು, ಒಂದು ಆ್ಯಾವ್ರೇಜ್ ವೇಟ್ ಗೇನ್ ಬಗ್ಗೆ ಹೇಳಿರ್ತೀವಿ. ಸೊ ಅಂಡರ್ ವೇಟ್ ಅಂತ ಏನು ಹೇಳ್ತೀವಿ, ಯಾವಾಗ BMI 18ಕ್ಕಿಂತ ಕೆಳಗಿರುತ್ತೆ, ಅಂಥವ್ರಿಗೆ 11ರಿಂದ 18 ಇಲ್ಲ 19 ಕೆಜಿ ತನಕನೂ ಇನ್ಕ್ರೀಸ್ ಆಗಬಹುದು ಅಂತ ಹೇಳ್ತೀವಿ. ಬಟ್ ಯಾರು ನಾರ್ಮಲ್ ವೇಟ್ ಇರ್ತೀವಿ, ಆವ್ರೇಜ್ ವೇಟ್ ನಮಗೆ 18ರಿಂದ 22 ತನಕ ಬರೋ BMI ಅವ್ರಿಗೆ ನಾವು ಅಪ್ ಟು 12 ಕೆಜಿ ತನಕ ನೀವು ವೇಟ್ ಗೇನ್ ಆಗ್ಬೋದು ಅಂತ ಹೇಳ್ತೀವಿ. ಯಾವಾಗ ನಾವು ಓವರ್ ವೇಟ್ ಬರ್ತೀವಿ, 22 and above till 30, ಅಂಥವ್ರಿಗೆ ನಾವು up to 7 to 10 kg weight gain ಆಗ್ಬೋದು. And obese, when more than 30, ನಾವು ಅವ್ರಿಗೆ just up to 5 kg weight gain ಅಂತ ಹೇಳ್ತೀವಿ. ಸೊ ಇದಷ್ಟೇ ಅಲ್ಲ, ಏನಾಗುತ್ತೆ ಮೇಡಮ್, ನೀವು ಅಕಸ್ಮಾತ್ ನಾನು ಹೆಚ್ಚಿಗೆ ವೇಟ್ ಗೇನ್ ಆಗ್ಬಿಟ್ಟೆ ಮೇಡಮ್, ಸೊ ಏನಾಗುತ್ತೆ ಈ ವಿಚಾರದಲ್ಲಿ? ಸೊ ಮಗುಗೆ ಮತ್ತು ತಾಯಿಗೆ ಇಬ್ರಿಗೂ ಸ್ವಲ್ಪ ರಿಸ್ಕ್ ಇನ್ಕ್ರೀಸ್ ಆಗುತ್ತೆ. ಎಲ್ಲರಿಗೂ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಿಲ್ಲ, ಸ್ವಲ್ಪ ಜನಕ್ಕೆ ರಿಸ್ಕ್ ಇರುತ್ತೆ.